ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಸತ್ಯ ಸುದ್ದಿಯಲ್ಲಿ ನಿಮಗೆ ಸ್ವಾಗತ. ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ತಾಲೂಕಿನ ಹರಪನಹಳ್ಳಿ ನಗರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಮುಸ್ಲಿಂ ಸಮುದಾಯದಿಂದ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಒಂದು ಸಾವಿರದ ಐದು ನೂರನೇ ಹುಟ್ಟುವ ಹಬ್ಬ ಅಂಗವಾಗಿ ಮೆರವಣಿಗೆಯು ನಗರದ ಬಾಣಗೆರೆ ಜಾಮಿಯಾ ಮಸೀದಿಯಿಂದ ಜಮಾಲ್ ಶಾ ವಲಿ ದರ್ಗಾಕ್ಕೆ ನಗರದ ಬೀದಿಯ ಮುಖಾಂತರ ಮೆರವಣಿಗೆಯು ಸುಮಾರು ಎಂಟು ಗಂಟೆ ಬೆಳಗ್ಗೆ ಎಂಟು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆಯವರೆಗೆ ಬಹಳ ಅದ್ಧೂರಿಯಾಗಿ ಮ್, ಜರುಗಿತು. ವರದಿ ಸಾಲ್ಮುರಹಳ್ಳಿ ಜೊತೆ ಬಿ ಸಲೀಂ ಸಾಬ್ ಉಮ್ಮಲಗಟ್ಟಿ, ಸತ್ಯ ಸುದ್ದಿ ನ್ಯೂಸ್ ಕನ್ನಡ, ಹರಪನಹಳ್ಳಿ.
का प्यारा लाडला जो बराबर लगा कोई वो कहीं को कर रहा हो। खुदा अगर खुदा को तो पता चलाएगा, कहे काल मुस्तफा रजा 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 रजा। पीछे बैठे सभी बच्चे, तकबीर जोर से, नारे तकबीर, नारे तकबीर, नारे रिसालत।
अस्सलाम वालेकुम रहमतुल्लाहि व बरकातुहू। तमाम शहर हरपनहल्ली के मुसलमानों को और सारे जहान के मुसलमानों को पंद्रह सौवां ईद मिलाद की ढेर सारी खुशी खुशी मुबारक देता हूँ और तमाम मुसलमानों से इसी तरह हर ईद मनाने की कोशिश करने की दरख्वास्त करता हूँ। जो आज ईद मिलाद नबी का पंद्रह सौवां जुलूस जो निकला है वो शरीयत के हिसाब से निकला है और इससे तमाम कौम वालों को, तमाम हरपनहल्ली शहर वालों को बहुत अच्छा मैसेज मिला है। तमाम शहर शहर हरपनहल्ली को पंद्रह सौ ईद मिलाद की ढेर सारी मुबारकबाद देता हूँ। अस्सलाम वालेकुम।
ಹರಪನಹಳ್ಳಿಯ ಪಟ್ಟಣದ ಇವತ್ತು ಪಟ್ಟಣದಲ್ಲಿ ಆ, ಜಾಮಿಯಾ ಮಸೀದಿ ಬಾಣಗೆರೆಯಿಂದ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಒಂದು ರ್ಯಾಲಿಯನ್ನು ಇವತ್ತು ಮಾಡಿದರು. ಅದನ್ನು ಕೂಡ ರ್ಯಾಲಿ ಕೂಡ ಇವತ್ತು ಡಿ ಜಿ ರಹಿತ ರ್ಯಾಲಿ, ಅಂದರೆ ಶಾಂತಿಯುತವಾಗಿ ಎಲ್ಲರೂ ಒಂದು ಪದಗಳನ್ನು ಹೇಳ್ಕೊಂತ ಶಾಂತಿಯುತವಾಗಿ ಎಲ್ಲ ಜನರ ಎಲ್ಲ ಸಮುದಾಯದ ಜನರ ಜೊತೆಗೆ ಇವತ್ತು ಒಳ್ಳೆಯ ಒಂದು ಸಂದೇಶ ಹೋಗಿದೆ. ಯಾವುದೇ ಒಂದು ಥರದ ಅಹಿತಕರ ಘಟನೆ ನಡೆದಂಗೆ ಶಾಂತಿಯುತವಾಗಿ ಇವತ್ತು ಎಲ್ಲರೂ ಸ್ಪಂದಿಸಿ ಒಂದು ಒಳ್ಳೆಯ ಗುಣಮಟ್ಟ, ಒಳ್ಳೆಯ ಮಟ್ಟದ ಒಂದು ಪ್ರೊಸೆಷನ್ ಕಂಪ್ಲೀಟ್ ಆಗಿದೆ. ಎಲ್ಲ ಸಮಾಜ ಎಲ್ಲ ಸಮಾಜದ ಮುಖಂಡರಿಗೆ, ಎಲ್ಲ ಸಮಾಜದ ಸಮಾಜದ ಎಲ್ಲ ಹಿರಿಯರಿಗೂ ಧನ್ಯವಾದಗಳನ್ನು ಹೇಳ್ತಾ, ಮುಂದೆ ಬರುವ ದಿನಗಳಲ್ಲಿ ಎಲ್ಲರೂ ಜೊತೆಗೂಡಿ ಯಾವುದೇ ಜಾತಿ ಧರ್ಮ ಭೇದ ಇಲ್ಲದೆ ಈ ಹಬ್ಬಗಳನ್ನು ಆಚರಣೆ ಆಚರಿಸೋಣ. ನಾಳೆ ಗಣಪತಿ ಹಬ್ಬ ಇದೆ, ನಾಳೆನೂ ಪ್ರೊಸೆಷನ್ಸ್ ಇದೆ, ಅದನ್ನು ಒಳ್ಳೆ ಶಾಂತಿ ರೀತಿಯಿಂದಾಗಿ ನಡೀಲಿ ಅಂತೇಳಿ ಎಲ್ಲ ಸಮಾಜದ ಪರವಾದ ಮುಖಂಡರ ಮುಖಂಡರ ಪರವಾಗಿ, ಯುವ ಯುವಕರ ಪರವಾಗಿ ಧನ್ಯವಾದಗಳನ್ನು ಹೇಳ್ತೇನೆ. ಬರುವ ದಿನಗಳಲ್ಲಿ ದೇವರು ಎಲ್ಲ ಎಲ್ಲರಿಗೂ, ಎಲ್ಲ ಸಮುದಾಯದವರಿಗೂ ಒಳ್ಳೆ ಬೆಳೆ ಬೆಳೆಯನ್ನು ಕೊಡಲಿ, ಒಳ್ಳೆ ಶಾಂತಿಯುತ ಜೀವನ.
ಅಸಲಾ ಅಸಲಾಮ್ ಅಲೈಕುಮ್. ಇವತ್ತಿನ ದಿನ ನಮಗೆ ಎಲ್ಲ ಮುಸ್ಲಿಂ ಬಾಂಧವರಿಗೂ ಒಳ್ಳೆಯ ಮಹತ್ವಪೂರ್ಣ ದಿನ. ಯಾಕೆಂತಂದರೆ ಈ ಹಿಂದೆ ನಡೆದಿರುವಂಥ ಮಿಲಾದ್ ಹಾಗೂ ಈ ವರ್ಷ ನಡೀತಿರೋ ಮಿಲಾದ್ಗೂ ಯಾಕೆ ಈ ವರ್ಷ ತುಂಬ ವಿಜೃಂಭಣೆಯಿಂದ ಆಚರಿಸಿದ್ವಿ ಅಂದರೆ, ಈ ವರ್ಷ ಸಾವಿರದ ಐನೂರು ವರ್ಷದ ಮಿಲಾದ್ ಮಿಲಾದ್ ಹಬ್ಬದ ಪ್ರಯುಕ್ತ ಇಡೀ ಹರಪನಹಳ್ಳಿಯ ಯುವ ಜನತೆ ಮತ್ತು ಹಿರಿಯರ ಮಾರ್ಗದರ್ಶನದೊಂದಿಗೆ ಈ ಒಂದು ಆ, ಮಿಲಾದು ನಬಿಯ ಮೆರವಣಿಗೆಯನ್ನು ಆ, ತುಂಬ ಶಾಂತ ರೀತಿಯಿಂದ, ಆ, ಯಾವುದೇ ಆ, ಕುಣಿತಕ್ಕೆ ಅಥವಾ ಡಿ ಜೆಗೆ ಒಳಗಾಗದೆ ಆ, ನಮ್ಮ ಆ, ಹುಜೂರಿನ ಏನು ನಾರೆಗಳಿದಾವೆ ಅದನ್ನ ಆ, ಹೇಳ್ತಾ, ಚಾಚು ತಪ್ಪದೆ ಹೇಳ್ತಾ ಈ ಒಂದು ಮೆರವಣಿಗೆಯನ್ನು ಶಾಂತಿ ರೀತಿಯಿಂದ ವಿಜೃಂಭಣೆಯಿಂದ ಮತ್ತೆ ಆ, ಯಶಸ್ವಿಗೊಳಿಸಿದ್ದೀವಿ. ಈ ಒಂದು ಮೆರವಣಿಗೆ ಯಶಸ್ವಿಗೊಳಿಸಿರುವಂತಹ ನಮ್ಮ ಹರಪನಹಳ್ಳಿಯ ಯುವ ಜನತೆ ಮತ್ತು ಹಿರಿಯರಿಗೆ ಆ, ಮೊದಲನೇದಾಗಿ ಧನ್ಯವಾದಗಳು ತಿಳಿಸೋಕೆ ಇಷ್ಟಪಡ್ತೀವಿ. ಆ, ಅತಿ ಮುಖ್ಯವಾಗಿ ಹದಿನಾಲ್ಕುನೂರು ವರ್ಷದ ಮಿಲಾದ್ ಹೇಗಿತ್ತು ಅಂತ ನಾವು ಯಾರೂ ಕಂಡಿಲ್ಲ. ಮುಂಬರೋ ಮುಂಬರುವಂತಹ ಹದಿನಾರು ನೂರನೇ ಮಿಲಾದ್ ಹೇಗಿರುತ್ತೆ ಅಂತಾನೂ ನಾವು ಕಂಡಿಲ್ಲ. ಈಗ ನಾವು ಜೀವಂತವಾಗಿದ್ದೀವಿ, ಇದೇ ಸಾಕ್ಷಿ. ಹದಿನೈದು ನೂರು ವರ್ಷದ ಮಿಲಾದನ್ನ ನಾವು.